ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಖಳನಟ prakash raj ರಾಜಕೀಯದಲ್ಲಿ ಬಹಳಷ್ಟು ಪ್ರಯತ್ನ ಪಟ್ಟರು, ಸಕ್ಸಸ್ ಆಗಿರಲಿಲ್ಲ. ಬಹಳಷ್ಟು ವಿರೋಧ, ಟೀಕೆ ಟಿಪ್ಪಣಿಗಳನ್ನ ಫೇಸ್ ಮಾಡಿದ್ದಾರೆ prakash raj. ಬಟ್ ಇವತ್ತು ಬಹಳ ಇಷ್ಟ ಆದಂಥ ವ್ಯಕ್ತಿ prakash raj. ಕಾರಣ ಇಷ್ಟೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ devanahalli ಯ ರೈತರಿಗೆ Siddaramaiah ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. Because of Prakash Raj ಸೇರಿದಂತೆ ಒಂದಷ್ಟು ಜನರ ಹೋರಾಟಕ್ಕೆ ಫಲ ಸಿಕ್ಕಿದೆ. ರೈತರ ಭೂ ಸ್ವಾಧೀನವನ್ನು ಕೈಬಿಟ್ಟಿದೆ ರಾಜ್ಯ ಸರ್ಕಾರ. 13 ಹಳ್ಳಿಗಳ ರೈತರು, ಅದರಲ್ಲಿ 1777 ಎಕರೆ ಭೂಮಿ ಸೇಫ್ ಆಗಿದೆ. ಭೂ ಸ್ವಾಧೀನ ಕೈಬಿಡೋದಾಗಿ ಸಿಎಂ ತಿಳಿಸಿದ್ದಾರೆ. ರೈತರ ಭೂಮಿಯನ್ನು ಕಿತ್ಕೊಂಡು ಟೆಕ್ ಪಾರ್ಕ್ ನಿರ್ಮಾಣ ಮಾಡೋಕೆ ಹೊರಟಿದ್ರು. 3 ವರ್ಷಗಳ ಹೋರಾಟಕ್ಕೆ ಈಗ ಪ್ರತಿಫಲ ಸಿಕ್ಕಿದೆ. ಬಹುಭಾಷಾ ನಟ prakash raj ಮಧ್ಯಪ್ರವೇಶಕ್ಕೆ ಸಂದ ಜಯ ಅಂತ ಹೇಳ್ಬೋದು. devanahalli ಚಲೋ ಹೆಸರಲ್ಲಿ ಬೀದಿಗಿಳಿದು ರೈತರ ಪರ ದನಿ ಎತ್ತಿದ್ದ ನಟ prakash raj ಬೆಂಗಳೂರು ಗ್ರಾಮಾಂತರ ಜಿಲ್ಲೆ devanahalli ಚನ್ನರಾಯಪಟ್ಟಣ ಹೋಬಳಿ 13 ಹಳ್ಳಿಗಳ ಜನರು ನಿಟ್ಟುಸಿರು ಬಿಟ್ಟಿದ್ದಾರೆ. ರಾಜ್ಯ ಸರ್ಕಾರ 10 ಹಳ್ಳಿಗಳಿಗೆ ಅಂತಿಮ ಅಧಿಸೂಚನೆ ಹೊರಡಿಸಿತ್ತು. ಸಿಎಂ ಹಾಗೂ ರೈತರ ನಡುವಿನ ಸಭೆಯಲ್ಲಿ ರೈತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ಒಂದಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ prakash raj ಟ್ರೋಲ್ ಆಗ್ಬೋದು, ಏನೇ ಆಗಿರ್ಬೋದು, ಬಟ್ ಈ ಭೂಸ್ವಾಧೀನ ಪ್ರಕ್ರಿಯೆ ಕೈ ಬಿಡಿಸುವಲ್ಲಿ ತಾನು ತೋರಿದಂಥ ದಿಟ್ಟತನ, ಒಂದಿನಕ್ಕೆ 10 ಲಕ್ಷ, 20 ಲಕ್ಷ, 30 ಲಕ್ಷ ತಗೊಂಡು ನಟನೆ ಮಾಡುವಂಥ ನಟ prakash raj ಕಾಲ್ಶೀಟ್ ವಿಷಯದಲ್ಲಿ ಮೋರ್ ದೆನ್ ಒಂದು 15-20 ದಿನ, ಒಂದು ತಿಂಗಳವರೆಗೆ prakash raj ಸಮಯವನ್ನ ಮೀಸಲಿಟ್ಟು ಹೋರಾಟ ಮಾಡಿದ್ದಾರೆ. ಅದೆಲ್ಲ ತೆಲುಗು ಇಂಡಸ್ಟ್ರಿಗೂ ತಮಿಳ್ ಇಂಡಸ್ಟ್ರಿಗೆ ಹೋದ್ರೆ ರೆಡ್ ಕಾರ್ಪೆಟ್ ಹಾಸಿ ಕರೀತಾರೆ, ಇವ್ರ ಟೈಮ್ ಇಲ್ಲ, ಆ ಮಟ್ಟಕ್ಕೆ ಬ್ಯುಸಿ. ಆದರೆ ಮನುಷ್ಯ, ಸಮಾಜ, ದೇಶ, ಜಾತ್ಯತೀತ ವ್ಯವಸ್ಥೆ ಅಂತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸಿದ್ಧಾಂತಗಳು ಸಾವಿರ ಏನೇ ಇರ್ಬೋದೇನೋ, congress ರೈತರು ಬಿಜೆಪಿ ರೈತರು ಅಂತೇನಿಲ್ಲ, ಆದರೆ ರೈತರ ಪರವಾಗಿ ದನಿ ಎತ್ತಿದ ಟೀಮ್ನಲ್ಲಿ prakash raj ಇದ್ರು. ಡಿಮ್ಯಾಂಡ್ ಇರೋ ನಟರು ದಿನಕ್ಕೆ 10-20 ಲಕ್ಷ ನಷ್ಟ ಆದ್ರು ಯಾವುದನ್ನೂ ಕ್ಯಾರೆ ಅನ್ನದೆ devanahalli ಯ ಆ ರೈತರ ಪರವಾಗಿ ನಿಂತಂಥ ವ್ಯಕ್ತಿ prakash raj. MB Patil ಹಂಗೆ ಹಿಂಗೆ ಮಾತಾಡೋ ಕೂಡ ತಲೆ ಕೆಡಿಸ್ಕೊಳ್ಳದೆ, ಅಲ್ಲೆಲ್ಲ ಆ ರಾಜ್ಯಕ್ಕೆ ಹೋಗಿ ಹೋರಾಟ ಮಾಡಿ ಅಂತ ಹೇಳ್ತಾರೆ MB ಪಾಟೀಲ್ರು. ಅದ್ಯಾವುದಕ್ಕೂ ಕ್ಯಾರೆ ಅನ್ನದೆ ತಾನೇ ಬೆಂಬಲಿಸಿದ ಸರ್ಕಾರದ ವಿರುದ್ಧ ತೊಡೆತಟ್ಟಿ ನಿಂತಂಥ ವ್ಯಕ್ತಿ prakash raj. ಹೌದು, prakash raj congress ಪರವಾಗಿದ್ರು. Siddaramaiah ನವ್ರ ಸರ್ಕಾರವನ್ನ ಬೆಂಡ್ ಮಾಡಿ ಬಗ್ಸಿ ಆ ಭೂಸ್ವಾಧೀನ ಪ್ರಕ್ರಿಯೆಯನ್ನು ನಿಲ್ಲಿಸುವಲ್ಲಿ prakash raj ಟೀಮ್ ಶ್ರಮ ಇದೆ. ಹ್ಯಾಟ್ಸ್ ಆಫ್ prakash raj ಅವರು.
ಒಬ್ಬ ವ್ಯಕ್ತಿಯಲ್ಲಿ ಒಳ್ಳೇದು ಕೆಟ್ಟದ್ದು ಆಚೆ ಈಚೆ ಎಲ್ಲವೂ ಇರುತ್ತೆ, ಅವರ ದೃಷ್ಟಿಕೋನಗಳಷ್ಟೇ. congress ಸರ್ಕಾರದ ವಿರುದ್ಧ ಹೋರಾಟ ಮಾಡಿ ಈ ಪ್ರಕ್ರಿಯೆನ ಸ್ಟಾಪ್ ಮಾಡಬೇಕಾಗಿದ್ದು ಬಿಜೆಪಿ ಸರ್ಕಾರ, ಬಿಜೆಪಿ ನಾಯಕರು, ಸಾರಿ ಸರ್ಕಾರ ಅಲ್ಲ, ನಾಯಕರು ಮಾಡಲಿಲ್ಲ. ಯಾವಾಗಲೂ ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷ ಹೋರಾಟ ಮಾಡುತ್ತೆ. ಈ ಪ್ರಕ್ರಿಯೆ congress ಸರ್ಕಾರ ಇದ್ರೆ ಬಿಜೆಪಿ ಹೋರಾಟ ಮಾಡುತ್ತೆ, ಬಿಜೆಪಿ ಸರ್ಕಾರ ಇದ್ರೆ congress ಹೋರಾಟ ಮಾಡುತ್ತೆ. ಆದರೆ ಈ devanahalli ಭೂಸ್ವಾಧೀನ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ಬಂದು ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಆ ರೈತರನ್ನ ಕಟ್ಕೊಂಡು, ಸಂಘಟನೆಗಳನ್ನ ಕಟ್ಕೊಂಡು ಅದ್ರಲ್ಲಿ ಭಾಗಿಯಾಗಿ 1 ಕೋಟಿನ 2 ಕೋಟಿನ 3 ಕೋಟಿನ ಲಾಸ್ ಆಗಿದೆ prakash raj ಅವರಿಗೆ. ಲಾಸ್ ಮೀನ್ಸ್ ಆ ಗಳಿಕೆನ ಬಿಟ್ಟರು, ಶೂಟಿಂಗ್ಗಳನ್ನ ಬಿಟ್ಟರು, ಹೋರಾಟಕ್ಕೆ ನಿಂತರು. ನನ್ನ ಒಳ್ಳೇದನ್ನ ಒಳ್ಳೇದು ಅನ್ಬೇಕು, ಕೆಟ್ಟದನ್ನ ಕೆಟ್ಟದ್ದು ಅನ್ಬೇಕು, ಅದೇ ಜರ್ನಲಿಸಮ್. prakash raj ಅವರ ಈ ಕಾರ್ಯಕ್ಕೆ ಡೆಫಿನೆಟ್ಲಿ ಸಲ್ಯೂಟ್, ಬಿಗ್ ಸಲ್ಯೂಟ್ ಕೊಡಬೇಕು. ಯಾಕೆಂದರೆ ಹೋರಾಟ ಮಾರಾಟ ಆಗಿದೆ, ಹೋರಾಟ ಅಡ್ಜಸ್ಟ್ಮೆಂಟ್ ಆಗಿದೆ, ಹೋರಾಟಗಳೆಲ್ಲ ಡೀಲ್ಗಳಾಗ್ತಿರೋ ಟೈಮಲ್ಲಿ ಆ ರೈತರ ಪರವಾಗಿ ನಿಂತಹ prakash raj ಅವ್ರಿಗೆ ಧನ್ಯವಾದ. Thank you Prakash Raj ಅವರೇ, ನಿಮ್ಮ ಈ ಹೋರಾಟಕ್ಕೆ. ರೈತರ ಪರವಾಗಿ ನಾನು ಇದಷ್ಟೇ ಮಾಡ್ಲಿಕ್ಕೆ ಸಾಧ್ಯ ನಿಮ್ಮ ಕೈಲಿ. Thanks ಹೇಳ್ಬೋದು ನಿಮಗೆ. ಒಂದು ಸೆಕೆಂಡ್ ಒಳ್ಳೇದಾಗಲಿ. ಈ ರೀತಿಯ ಹೋರಾಟಗಳು ನಡಿಬೇಕು. ಇದು ಹೋರಾಟ. ಪೊಲಿಟಿಕಲ್ ಬ್ಯಾನರ್ ಕಟ್ಕೊಂಡು ಅಣ್ಣಂಗೆ ಜೈ ಅಣ್ಣಂಗೆ ಜೈ ಅನ್ಕೊಂಡು ಹೋಗುವಂಥ ಹೋರಾಟಗಳಿದೆಯಲ್ಲ, ಅದು ಅಸಹ್ಯ ಹುಟ್ಟಿಸೋದು. ಅವರೇ ಡೀಲ್ ಆಗಿರ್ತಾರೆ ಅಲ್ಲೇ. ನೀನು ಹತ್ತಂಗೆ ನಾನು ಹೊಡಿತೀನಿ, ನೀನು ಎತ್ತಂಗೆ ಮಾಡು ಅನ್ನೋ ಗಿಮಿಕ್ಗಳು, ಹೊಡೆದಂಗೆ ಮಾಡ್ತೀನಿ ನೀನು ಎತ್ತಂಗೆ ಮಾಡು ಅಂತ. ಸೊ ಹಾಗಾಗಿ ವಿಪಕ್ಷಗಳು ಮಾಡಬೇಕಾದಂಥ ಕೆಲಸವನ್ನು ಈ ಟೀಮ್ ಮಾಡಿದೆ, ರೈತರ ಟೀಮ್. ಮತ್ತೊಮ್ಮೆ ಧನ್ಯವಾದ ಹೇಳ್ತೀನಿ. ಎಷ್ಟು ಹೇಳಿದ್ರು ಸಾಲದು. ತಾವೇನು ಹೇಳ್ತೀರಿ ಈ ಬಗ್ಗೆ, prakash raj ಅವರ ತಂಡದ ಕಾರ್ಯದ ಬಗ್ಗೆ ಕಾಮೆಂಟ್ ಮಾಡಿ. ಧನ್ಯವಾದ. ಇದು karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.